ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಕೊನೆಯ ಪದ್ಯ, ಅಂದರೆ ಎಂಬತ್ತೈದನೆಯ ಪದ್ಯ. ಆ ಪದ್ಯ ಹೀಗಿದೆ. ಕಚಭಾರಾಳಸಗಾಮಿನಿ ಪರಿವೃತಂ ಗಂಗಾತರಂಗೋಪಮಾನ ಚಳಚ್ಚಾಮರವಾತಪೀತ ನಿಜ ಘರ್ಮಾಂಭಕಣಂ ದ್ರೌಪದೀ ಕುಚಕುಂಭಾರ್ಪಿತ ಕುಂಕುಮದ್ರವ ವಿಲಿಪ್ತೋರಸ್ಥಳಂ ದಾಂಟೆ ಕೀರ್ತಿ ಚತುರ್ವಾರ್ಧಿಯ ನಿರ್ಧನಂದು ಸುಖದಿಂ ವಿದ್ವಿಷ್ಟ ವಿದ್ರಾವಣಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕಚಭಾರಾಳಸಗಾಮಿನಿ ಪರಿವೃತಂ ಗಂಗಾತರಂಗ ಉಪಮಾನ ಚಳತ್ ಚಾಮರ ವಾತ ಪೀತ ನಿಜ ಘರ್ಮ ಅಂಭಕಣಂ ದ್ರೌಪದೀ ಕುಚ ಕುಂಭ ಅರ್ಪಿತ ಕುಂಕುಮ ದ್ರವ ವಿಲಿಪ್ತ ಉರಸ್ಥಳಂ ದಾಂಟೆ ಕೀರ್ತಿ ಚತುರ್ವಾರ್ಧಿಯಂ ಇರ್ದಂ ಅಂದು ಸುಖದಿಂ ವಿದ್ದಿಶ್ ವಿದ್ವಿಷ್ಟ ವಿದ್ರಾವಣಂ. ಇದನ್ನು ಹೀಗೆ ಹೇಳಬಹುದು. ಅರ್ಥ, ಕಚಬಾರಾಳಸಗಾಮಿನಿ ಪರಿವೃತಂ ಅಂದರೆ ಕಚ ಅಂದರೆ ಕೂದಲು, ಕೂದಲಿನ ಭಾರದಿಂದ ನಿಧಾನವಾಗಿ ನಡೆಯುವ ಸ್ತ್ರೀಯರಿಂದ ಸುತ್ತುವರಿಯಲ್ಪಟ್ಟ ಕಚಭಾರಾಳಸಗಾಮಿನಿ ಪರಿವೃತಂ, ಉದ್ದವಾದ ಕೂದಲುಗಳನ್ನುಳ್ಳ ಸ್ತ್ರೀಯರ ಸಮೂಹದಿಂದ ಕೂಡಲ್ಪಟ್ಟ ಗಂಗಾ ತರಂಗ ಉಪಮಾನ ಚಳಚ್ಚಾಮರವಾತಪೀತ ನಿಜ ಘರ್ಮಾಂಭಕ್ಕಣಂ, ಗಂಗಾ ನದಿಯ ತರಂಗಗಳಿಗೆ ಹೋಲಿಕೆಯಾಗುವ ಹಾಗೆ ಅಲ್ಲಾಡುವ ಚಾಮರದ ಗಾಳಿಯಿಂದ ಕೂಡಿದ ತನ್ನ ಬೆವರಿನ ಹಣಿಗ ಹನಿಗಳುಳ್ಳ ದ್ರೌಪದಿಯ ಕುಚಕುಂಭಾರ್ಪಿತ ದೊಡ್ಡ ಸ್ತನಗಳಿಂದ ಕುಂಕುಮ ದ್ರವ ದ್ರವವನ್ನು ಬಳಿಯಲ್ಪಟ್ಟ ಎದೆಯುಳ್ಳವನು ಆದಂತಹ ಅರಿಕೇಸರಿಯು ಕೀರ್ತಿ ಅರಿಕೇಸರಿಯ ಕೀರ್ತಿಯು ಚತುಸ್ಸಮುದ್ರವನ್ನು ದಾಟುತ್ತಿರಲು ಅಂದು ಸುಖದಿಂದ ವಿದ್ವಿಷ್ಟ ವಿದ್ರಾವಣ ಎನ್ನುವ ಬಿರುದಾಂಕಿತನಾದ ಅರ್ಜುನನು ಸುಖವಾಗಿ ಇದ್ದ ಎನ್ನುವುದು ಈ ಪದ್ಯದ ಅರ್ಥ. ಇಲ್ಲಿಗೆ Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸ ಮುಗಿಯುತ್ತದೆ. ಎಲ್ಲರಿಗೂ ನಮಸ್ಕಾರ.